Ambedkar ಪರಿನಿರ್ವಾಣ ದಿನದ ಅಂಗವಾಗಿ ಕಲಬುರಗಿಯಲ್ಲಿ ರಕ್ತದಾನ ಶಿಬಿರ. ಕೆಎಸ್ಆರ್ಟಿಸಿ ನೌಕರರಿಂದ ಮಹತ್ವದ ಸೇವಾ ಕಾರ್ಯ. ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಕೆಎಸ್ಆರ್ಟಿಸಿ ಎಸ್ಸಿ ಎಸ್ಟಿ ನೌಕರರ ಸಂಘದ ವತಿಯಿಂದ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ನೌಕರರು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ bidar ನ ಬಂತೇಜಿ ವರಜ್ಯೋತಿ ಮಾತನಾಡಿ, ಇಂದು ಅತ್ಯಂತ ದುಃಖದ ದಿನ. ವಿಶ್ವಜ್ಞಾನಿ, ವಿಶ್ವರತ್ನ, ಬೋಧಿಸತ್ವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಸಮಾನತೆ, ನ್ಯಾಯ ಮತ್ತು ಸಹೋದರತ್ವದ ಮೌಲ್ಯಗಳನ್ನ ಬೋಧಿಸುವ ಅಮೂಲ್ಯ ಸಂವಿಧಾನ ನೀಡಿದ್ದಾರೆ. ಅವರು ತೋರಿದ ಮಾರ್ಗದಲ್ಲಿ ನಡೆದು ಸಮಾಜದಲ್ಲಿ ಸಮಾನತೆಗೆ ಬಲ ಕೊಡೋಣ. ಅದೇ ಅವರ ಆತ್ಮಕ್ಕೆ ನಿಜವಾದ ಶ್ರದ್ಧಾಂಜಲಿ ಎಂದರು. ಅದೇ ಅವರ ಆತ್ಮಕ್ಕೆ ನಿಜವಾದ ಶ್ರದ್ಧಾಂಜಲಿ ಎಂದರು.
ವಿಶ್ವಜ್ಞಾನಿ, ವಿಶ್ವರತ್ನ, ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣದ ಈ ದಿನದಂದು, ಇದು ದುಃಖದ ದಿನ. ಈ ದುಃಖದ ದಿನದಂದು K S R T C Kalaburagi ಆ, ವಿಭಾಗದವರು ಇವತ್ತು ರಕ್ತದಾನ ಮಾಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಏನು ಪರಿನಿರ್ವಾಣ ದಿನದ ಅರ್ಥಪೂರ್ಣವಾಗಿ ಅವರು ಆಚರಣೆ ಮಾಡ್ತಾರೆ ಅಂತ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಕ್ ನಾನು ಬಯಸ್ತೇನೆ. ವಿಶ್ವಜ್ಞಾನಿ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆ ಅಂದ್ರೆ ಅದು ಈ ದೇಶದ ಸಂವಿಧಾನ ಮತ್ತು ಇಲ್ಲಿರ್ತಕ್ಕಂಥ ಒಂದು ಸಮಾನತೆಯನ್ನ, ಈ ದೇಶಕ್ಕೆ ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತೇವೆ. ಅವರ ಕೊಡುಗೆ ಅದ್ಭುತವಾಗಿರ್ತಕ್ಕಂಥದ್ದು. ವಿಶ್ವಜ್ಞಾನಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ನಾವು ಇವತ್ತು ದುಃಖದಲ್ಲಿದ್ರು ಕೂಡ ಅವರೇನು ಅಧ್ಯಯನ ಮತ್ತು ಆಚರಣೆ ಏನದ, ಸಮಾನತೆ ಅಂತಕ್ಕಂಥ ದಿನದ, ಸೌಹಾರ್ದತೆ ಅಂತಕ್ಕಂಥ ದಿನದ, ಈ ದೇಶದಲ್ಲಿ ಎಲ್ಲರೂ ಒಂದಾಗಿ ಬದುಕಬೇಕು, ದೇಶವನ್ನು ಕಟ್ತಕ್ಕಂಥ ಸಂದೇಶನದನ್ನ, ಆ ಸಂದೇಶ ಸಾರೋದ್ರ ಮುಖಾಂತರ, ಆ ದಾರಿಯಲ್ಲಿ ನಡೆಯೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ಅವರಿಗೆ ನಮನ ಸಲ್ಲಿಸುವ ಮುಖಾಂತರ ನಾವು ಆಚರಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಕ್ ನಾನು ಬಯಸ್ತೇನೆ. ನಾನು ಭಂತೆ ವರಜ್ಯೋತಿ, ಅಣದೂರು ಬುದ್ಧ ವಿಹಾರ, bidar, ಮಂಗಳೂರು.
ದಲಿತ ಸೇನೆ ರಾಜ್ಯಾಧ್ಯಕ್ಷ ಹನುಮಂತ ಎಳಸಂಗಿ ಮಾತನಾಡಿ, ಸರ್ವರಿಗೂ ಸಮಬಾಳು, ಸಮಪಾಲು ಮತ್ತು ಸಮಾನ ಬದುಕಿನ ಮಹಾ ಕನಸು ಕಂಡ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಸಮಾಜದ ಶೋಷಿತ, ದೀನ, ದಲಿತ ಮತ್ತು ಅಲ್ಪಸಂಖ್ಯಾತರಿಗೆ ದಾರಿದೀಪವಾಗಿದ್ದವರು. ಅವರ ಪರಿನಿರ್ವಾಣ ದಿನದಂದು ಕೆಎಸ್ಆರ್ಟಿಸಿ ನೌಕರರು ರಕ್ತದಾನ ಮಾಡುವ ಮೂಲಕ ಸಲ್ಲಿಸಿದ ನಮನ ಅತ್ಯಂತ ಶ್ಲಾಘನೀಯ ಎಂದು ಹೇಳಿದರು.
ಈ ದೇಶದ ಸಮಸ್ತ ಶೋಷಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ ಎಲ್ಲರಿಗೆ ದಾರಿದೀಪ ಆದಂತ ವ್ಯಕ್ತಿ, ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಈ ಮಹಾಪರಿನಿರ್ವಾಣ ದಿನದ ಆ ಸಂದರ್ಭದಲ್ಲಿ ಪೂಜ್ಯ ಭಂತೇಜಿ ಅವರು ಇಲ್ಲಿ ಬಂದದ್ದು, ಅದ್ರ ಜೊತೆಗೆ ನಮ್ಮ K S R C N E K S R T C S C S T officers association ಕಡೆಯಿಂದ ಏನು ಪ್ರತಿ ವರ್ಷ ಏ, ರಕ್ತದಾನ ಶಿಬಿರ ಅಂತ ಈ ಸಂದರ್ಭದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಮಿಕ ವರ್ಗದವ್ರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ರು ಸಂವಿಧಾನದ ಕಾನೂನುಬದ್ಧವಾಗಿ, ಅದರ ಋಣ ತೀರಿಸುವ ಒಂದು ಪ್ರಯತ್ನವಾಗಿ ಇಲ್ಲಿನ ನೌಕರ ಬಂಧುಗಳು ಪ್ರತಿ ವರ್ಷ ನಲವತ್ತೈವತ್ತು ಜನ ಬ್ಲಡ್ ಕೊಡುವಂತ ಕೆ- ರಕ್ತದಾನ ಶಿಬಿರ ಮಾಡುವಂತ ಪ್ರಯತ್ನ ಇಲ್ಲಿ ಮಾಡ್ಲಿಕ್ಕತ್ತದ್ದು. ಇವತ್ತಿನ ಇವತ್ತಿನ ಕಾರ್ಯಕ್ರಮಕ್ಕೆ ಆ, ನಮ್ಮ K N E K S R T C M D ಅವ್ರು ಬಂದದ್ದು, ಪೊಲೀಸ್ ಆಯುಕ್ತ ಡಿ ಶರಣಪ್ಪ ಸಾಹೇಬ್ ಬಂದದ್ದು, K S R T C ನಮ್ಮ ನಾರ್ತ್ ವಿಭಾಗದ ಎಲ್ಲ ಆಫೀಸರ್ಸ್ಗಳು, ಎಸ್ ಸಿ ಎಸ್ ಟಿ ಎಲ್ಲ ಆಫೀಸರ್ಸ್ಗಳು ಇಲ್ಲಿದ್ದದ್ದು. ಆ, ಈ ರಕ್ತದಾನ ಮಾಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ನಮನ ಸಲ್ಲಿಸುವ ಪ್ರಯತ್ನ ಇವತ್ತಿಲ್ಲಿ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಹಲವಾರು ಪದಾಧಿಕಾರಿಗಳು ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ನೀಡಿದ ಸಂವಿಧಾನ ರಾಷ್ಟ್ರದ ಎಲ್ಲ ವರ್ಗದ ಜನರು ಸಮಾನತೆಯಿಂದ ಬದುಕಲು ಬುನಾದಿ ಹಾಕಿದೆ. ಸಂವಿಧಾನದ ಮೌಲ್ಯ ರಕ್ಷಣೆ ಪ್ರತಿಯೊಬ್ಬರ ಹೊಣೆ ಎಂದು ಅಭಿಪ್ರಾಯಪಟ್ಟರು. ಬಂತೇಜಿ ವರಜ್ಯೋತಿ ಹನುಮಂತ ಯಳಸಂಗಿ ಸೇರಿದಂತೆ ಕೆಎಸ್ಆರ್ಟಿಸಿ ನೌಕರರು ಹಾಗೂ ಸಿಬ್ಬಂದಿ ವರ್ಗ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಕ್ತದಾನ ಶಿಬಿರವನ್ನ ಯಶಸ್ವಿಗೊಳಿಸಿದರು. Bureau report, B Alert News.
ಇವತ್ತಿನ ದಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಘಟನೆಗಳು ಮತ್ತು ಶಿವಶಾಂತ್ ಅವರ ನೇತೃತ್ವದಲ್ಲಿ ಕೇಂದ್ರ ಬಸ್ ನಿಲ್ದಾಣದ ಪ್ರತಿ ವರ್ಷ ಈ ರಕ್ತದಾನ ಹಂಚಿಕೊಂಡು ಹಾಕೊಂಡಿರೋ ಕಾರ್ಯಕ್ರಮ ಈ ವರ್ಷವೂ ಹಾಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಧನ್ಯವಾದ ಹೇಳ್ತೀವಿ. ಮತ್ತು ಪ್ರತಿಯೊಬ್ಬರು ತಾವು ಮಾಡದೇ ಇರ್ಲಿಲ್ಲ ಅಂದ್ರೂ ಮಾಡೋರಿಗೆ ಬೆಂಬಲ ಕೊಡ್ಬೇಕು ಎಂಬುದೊಂದು ಮನವಿ ಇದೆ ನಮ್ಮಲ್ಲಿ. ನಮ್ಮಲ್ಲಿ ನಾಲ್ಕೈದು ಸಂಘಟನೆಗಳಿವೆ, ನಾವೆಲ್ಲರೂ ಒಂದಾಗಿ ಅವರ ಮುಖಂಡತ್ವದಲ್ಲಿ ಬೆಂಬಲ ಕೊಡ್ತಾ ಇದ್ದೀವಿ. ಇದು ಪ್ರತಿ ವರ್ಷ ನಿರಂತರ ಇದೆ. ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿಣಾಮ ನಿರ್ಮಾಣದ ಅವ್ರು ಹಾಕೊಂಡ ಮಾರ್ಗ ಏನು, ಸಿದ್ಧಾಂತ ಏನು, ತತ್ವ ಏನು, ಅದನ್ನು ನಾವು ಸಂಘಟನೆ ಪದಾಧಿಕಾರಿಗಳು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು.
ಇವತ್ತು ನಮ್ಮ gulbarga ಕೇಂದ್ರ ಬಸ್ ನಿಲ್ದಾಣ ಕೂಡ ನಮ್ಮ ಸಂಸ್ಥೆಯಲ್ಲಿರುವಂತಹ ಎಸ್ ಸಿ ಎಸ್ ಟಿ ನೌಕರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷ. ಒಂದೇನಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ದೇಶಕ್ಕಾಗಿ ಒಂದು ಹೋರಾಟ ಮಾಡಿ ಒಂದು ಒಳ್ಳೆ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಮುಂದುವರ್ಸ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮೆಲ್ಲರ ದೇಶದ ಎಲ್ಲರ ಮೇಲೆ ಇದೆ. ಒಂದ್ ಕಡೆ ಕೆಲವು ಜನ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ, ಅದನ್ನ ಮನಸ್ಫೂರ್ತಿಗಾಗಿ ಮನಸ್ಫೂರ್ತಿ ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸಂವಿಧಾನ ಮುಂದುವರಿಬೇಕು. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಸಂವಿಧಾನ ರಕ್ಷಣೆ ನಮ್ಮ ಹಕ್ಕು ಅಂತ ತಿಳ್ಕೊಂಡು ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ. ಯಾವುದೇ ರೀತಿಯಲ್ಲಿ ಕೂಡ ಈ ದೇಶದ ಅಖಂಡತೆ ಭದ್ರತೆಗೆ ಧಕ್ಕೆ ಬರುವಂತ ರೀತಿಯಲ್ಲಿ ನಾವು ಒಂದ್ ಕಡೆ ಸಾರಿಗೆ ಸಂಸ್ಥೆ ಸಾರಿಗೆ ಸಂಸ್ಥೆಯನ್ನು ನಡೆಸ್ತಾ ಇನ್ನೊಂದ್ ಕಡೆ ಆ ಒಂದು ಸಂವಿಧಾನಕ್ಕೆ ಧಕ್ಕೆ ಬರುವಂತ ರೀತಿಯಲ್ಲಿ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದಂದು ನಾವು ಪ್ರತಿ ವರ್ಷ ಕೇಂದ್ರ ಬಸ್ ನಿಲ್ದಾಣದಲ್ಲಿ ರಕ್ತದಾನ ಶಿಬಿರ ಮಾಡ್ತೇವೆ. ರಕ್ತದಾನ ಶಿಬಿರದಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರಿ ಹಾಸ್ಪಿಟಲ್ ಕೊಡ್ತೇವೆ. ಅಲ್ಲಿ ಗರೀಬರಿಗೆ, ಬಡತನಿದ್ದವರಿಗೆ ಆ ರಕ್ತದಿಂದ ಅನುಕೂಲ ಆಗ್ತದ. ಮತ್ತೆ ಇನ್ನು ರಕ್ತ ದಾನ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಬಹಳಷ್ಟು ಆರೋಗ್ಯದಿಂದ ಅನುಕೂಲ ಆಗ್ತದ. ಹಿಂಗಾಗಿ ಪ್ರತಿ ವರ್ಷ ನಾವು ಒಂದು ಎರಡು ಕಾರ್ಯಕ್ರಮ ಮಾಡ್ತೇವೆ. ಧಮ್ಮಚಕ್ರ ಪರಿವರ್ತನೆ ದಿವಸ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ತೇವೆ. ಪ್ರತಿ ವರ್ಷ ಡಿಸೆಂಬರ್ ಆರನೇ ತಾರೀಕಿಗೆ ರಕ್ತದಾನ ಶಿಬಿರ ಮಾಡ್ತೇವೆ. ಈ ಈ ಶಿಬಿರವನ್ನು ಎಲ್ಲ ಸಾರ್ವಜನಿಕರು ಮತ್ತೆ ನಮ್ಮ ಸಂಘದ ಪದಾಧಿಕಾರಿಗಳು ಮತ್ತೆ ಇಲ್ಲಿ ನಮ್ಮ ಕೆ ಎಸ್ ಆರ್ ಟಿ ಇರ್ತಕ್ಕಂಥ ಎಲ್ಲಾ ಸಂಘದ ಮುಖಂಡರು ಬಹಳ ಆ, ಬೆಂಬಲ ಕೊಟ್ಟದಕ್ಕಾಗಿ ಅವರೆಲ್ಲರಿಗೂ ಮತ್ತು ಮೀಡಿಯಾದವರಿಗೂ ಅಭಿನಂದನೆ ಸಲ್ಲಿಸಿ ಎರಡು ಮಾತು.